ಕಪಾಲಭಾತಿ ಪ್ರಾಣಾಯಾಮದ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಕಪಾಲಭಾತಿ ಇದು ಬಹಳ ಮುಖ್ಯವಾಗಿ ನಮ್ಮ ದೇಹದಲ್ಲಿರುವ ಎಲ್ಲ ಎನರ್ಜಿ ಚಾನಲ್ಸ್ಗಳನ್ನು ಕ್ರಿಯಾಶೀಲಗೊಳಿಸ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಪ್ರಾಣಾಯಾಮ. ಕಪಾಲ ಅಂದರೆ ಮೆದುಳು ಅಂತ, ಬಾತಿ ಅಂದರೆ ಬೆಳಕು, ಕಪಾಲಭಾತಿ ಅಂದರೆ ಸ್ಕಲ್ ಶೈನ್ ಬ್ರೀದಿಂಗ್ ಅಂತ. ಇದು ಮೆದುಳಿಗೆ ಬೆಳಕನ್ನು ಒದಗಿಸೋ ಪ್ರಾಣದೀಪ ಮತ್ತು ಶೈನ್ ಮಾಡೋದು. ಅದನ್ನು ನಾವು ಮುಖ ಶೈನ್ ಬರಬೇಕು ಅಂತ ಕಷ್ಟಪಡ್ತೇವೆ, ಚರ್ಮ ಶೈನಿಂಗ್ ಇರಬೇಕು, ಕೂದಲು ಶೈನಿಂಗ್ ಇರಬೇಕು, ಬಟ್ಟೆ ಶೈನಿಂಗ್ ಇರಬೇಕಂತ ಕಷ್ಟಪಡ್ತೇವೆ. ಆದರೆ ಇದು ಶೈನಿಂಗ್ ಇದ್ದರೆ ಅದರಿಂದ ನಮಗೆ ಪರಿಪೂರ್ಣ ಆನಂದ ಸಿಗೋದಿಲ್ಲ, ಸುಮ್ಮನೆ ಕ್ಷಣಿಕ ಸುಖ ಅಷ್ಟೇ ಸಿಗಬಹುದು. ಆದರೆ ಆಂತರಿಕವಾಗಿ ಒಳಗಿನಿಂದ ಆನಂದ ಅನುಭವಿಸ್ಬೇಕಲ್ವಾ? ಏನೇ ಒಳ್ಳೇದ ಆದರೂ ಕೂಡ ಒಳಗಿಂದ ಆಗಬೇಕು, ಅಂದರೆ ಶಾಶ್ವತ ಅದು. ಅದಕ್ಕೆ ಅಂತರಂಗ ಶುದ್ಧಿ ಇದ್ದರೆ ಆರೋಗ್ಯ ಸಿದ್ಧಿ, ಅಂತರಂಗ ಶುದ್ಧಿ ಆರೋಗ್ಯ ಸಿದ್ಧಿ. ಅದಕ್ಕಾಗಿ ಅಂತರಂಗ ಶುದ್ಧಿಗಾಗಿ ನಮ್ಮ ಮೆದುಳನ್ನು ಕ್ರಿಯಾಶೀಲಗೊಳಿಸ್ಕೊಳ್ಳೋದು, ಮತ್ತು ನಮ್ಮ ಹೃದಯವನ್ನು ಕ್ರಿಯಾಶೀಲಗೊಳಿಸ್ಕೊಳ್ಳೋದು, ಶ್ವಾಸಕೋಶಗಳನ್ನು, ಜೀರ್ಣಾಂಗ ವ್ಯವಸ್ಥೆಯನ್ನು ಕ್ರಿಯಾಶೀಲಗೊಳಿಸ್ಕೊಳ್ಳೋದು, ವೈಟಲ್ ಆರ್ಗನ್ಸ್ಗಳನ್ನು ಕ್ರಿಯಾಶೀಲಗೊಳಿಸ್ಕೊಂಡ್ರೆ ಇಡೀ ಶರೀರದ ಎಲ್ಲ ವ್ಯವಸ್ಥೆಯೂ ಕೂಡ ಆರೋಗ್ಯಪೂರ್ಣವಾಗಿರ್ತದೆ. ಮೆದುಳು, ಶ್ವಾಸಕೋಶ, ಹೃದಯ, ಕಿಡ್ನಿ ಮತ್ತು ಲಿವರ್, ಇವೈದು ವೈಟಲ್ ಆರ್ಗನ್ಸ್ಗಳು ಭಾಳ ಪ್ರಮುಖವಾಗಿ ಆ ಒಂದು ಸದೃಢವಾಗಲಿಕ್ಕೆ ಮೂಲ ಶಕ್ತಿನೇ ಕಪಾಲಭಾತಿ ಪ್ರಾಣಾಯಾಮ.